ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ ವೀಕ್ಷಕರೇ, ಇವತ್ತಿನ ದಿವಸದ ವಿಷಯ ಅಂತಂದರೆ ಮಕರ ಸಂಕ್ರಾಂತಿಯ ಶುಭಾಶುಭ ಫಲಗಳು. ಈಗಾಗಲೇ ನಾನು ನನ್ನ ಮೊದಲನೇ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಯ ಸ್ವರೂಪ, ಅವತ್ತಿನ ಪುಣ್ಯಕಾಲ ಎಷ್ಟು ಗಂಟೆಗೆ ಇಂದ ಎಷ್ಟು ಗಂಟೆವರೆಗೆ ಇರುತ್ತೆ ಮತ್ತು ಅವತ್ತು ವಿಶೇಷವಾಗಿ ನಾವು ಯಾವ ರೀತಿಯ ಆರಾಧನೆ ಅಂದರೆ ಪೂಜಾದಿಗಳನ್ನು ಮಾಡಿಕೊಳ್ಬೇಕು, ಇದೆಲ್ಲವನ್ನು ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋವನ್ನು ಕೂಡ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಟ್ಟು 6 ನಕ್ಷತ್ರದವರೆಗೆ ಸ್ವಲ್ಪ ಮಟ್ಟಿಗೆ ಸಂಕ್ರಾಂತಿಯ ದೋಷ ಇರುತ್ತೆ. ಸೊ ಅವರು ಯಾವ ಪರಿಹಾರವನ್ನು ಮಾಡಿಕೊಳ್ಬೇಕು ಇದನ್ನು ನಾವು ನೋಡ್ತೇವೆ. ನೋಡಿ, ಒಟ್ಟು ಈ 27 ನಕ್ಷತ್ರಗಳಲ್ಲಿ ನೋಡಿ, ಒಂದು ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ ಮತ್ತು ಅನುರಾಧ ನಕ್ಷತ್ರ, ಈ 3 ನಕ್ಷತ್ರ ಮತ್ತು ಶತತಾರಕ ಅಂದರೆ ಶತಭಿಷ ನಕ್ಷತ್ರ, ಪೂರ್ವಭಾದ್ರಪದ ಮತ್ತು ಉತ್ತರಭಾದ್ರಪದ. ವಿಶೇಷವಾಗಿ ಈ 6 ನಕ್ಷತ್ರದವರಿಗೆ ಈ ಮಕರ ಸಂಕ್ರಾಂತಿ ಸ್ವಲ್ಪ ಅಶುಭ ಫಲವನ್ನು ಉಂಟು ಮಾಡುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಒಂದಷ್ಟು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಹಾನಿ ಕೂಡ ಆಗ್ಬೋದು, ಅಥವಾ ಮನಸ್ಸಿಗೆ ಒಂದಷ್ಟು ವ್ಯಥೆ ಅಂತ ಕೂಡ ಹೇಳ್ತಾರೆ. ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಕೂಡ ನಡೆಯುವಂಥ ಸಾಧ್ಯತೆ ಇರೋದ್ರಿಂದ ಹೆದರುವಂಥ ಕಾರಣ ಖಂಡಿತವಾಗಿಯೂ ಇಲ್ಲ. ಸ್ವಲ್ಪ ಮಟ್ಟಿಗೆ ಪರಿಣಾಮವನ್ನು ನಿಮ್ಮ ಮೇಲೆ ಬೀರಬಹುದು. ಹಾಗಾಗಿ ಈ 6 ನಕ್ಷತ್ರದವರು ಅವತ್ತಿನ ದಿವಸ ತಪ್ಪದೆ, ನಾನು ಆಗಲೇ ಮೊದಲನೇ ವಿಡಿಯೋದಲ್ಲಿ ಹೇಳದಂತೆ, ಸೊ ಮಕರ ಸಂಕ್ರಾಂತಿಯ ಪೂಜಾ ಕ್ರಮವನ್ನು ಮಾಡಿಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ನಿಮಗೆ ಸಾಧ್ಯವಿತ್ತು ಅಂತಂದರೆ 2 ಸಂಗತಿಯನ್ನು ಮಾಡಿಕೊಳ್ಳಿ. ಒಂದು, ಎಲ್ಲಾದರೂ ದೇವಸ್ಥಾನದಲ್ಲಿ ತಿಲಹೋಮವನ್ನು ಮಾಡಿಕೊಳ್ಳಿ ಸಂಕ್ಷಿಪ್ತವಾಗಿ. ಅದರ ಜೊತೆ ಜೊತೆಗೆ ಅದು ಸಾಧ್ಯವಿಲ್ಲ ಅಂತಂದರೆ ಎಲ್ಲಾದರೂ ದೇವಸ್ಥಾನದಲ್ಲಿ ಅಥವಾ ಪುರೋಹಿತರಿಗೆ ತಿಲದಾನವನ್ನು ಮಾಡಿ. ಈ 2 ಪರಿಹಾರವನ್ನು ನೀವು ಮಕರ ಸಂಕ್ರಾಂತಿಯ ದಿವಸ ಮಾಡಿಕೊಳ್ಳಿ. ಅದರಿಂದ ಖಂಡಿತವಾಗಿಯೂ ನಿಮಗೆ ಸಂಕ್ರಾಂತಿಯ ದೋಷ ನಿವಾರಣೆಯಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ನೀವು ಖಂಡಿತವಾಗಿಯೂ ಕಾಣ್ತೀರಾ. ಬಾಕಿ ಎಲ್ಲ ನಕ್ಷತ್ರದವರಿಗೆ ವಿಶೇಷವಾಗಿ ಶುಭ ಫಲ ಸಂಕ್ರಾಂತಿ ಉಂಟು ಮಾಡ್ತಾ ಇದೆ. ತಮಗೆಲ್ಲರಿಗೂ ಸಂಕ್ರಾಂತಿ ಒಳ್ಳೆಯ ಫಲವನ್ನು ಕೊಡಲಿ. ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳ್ತಾ.